Hi friends, very good morning. ಇವತ್ತು ಕೂಡ ಒಂದು ಜಾತಕ ವಿಶ್ಲೇಷಣೆ ಮಾಡೋಣ. ಇವತ್ತಿನ ಜಾತಕ ಜಗ್ಗಿ ವಾಸುದೇವ್, ಸದ್ಗುರು ಎಂಬ ನಾಮಾಂಕಿತದಿಂದ ಏನು ಫೇಮಸ್ ಇದ್ದಾರೆ, ನಮ್ಮ ಕರ್ನಾಟಕದವರೇ ಆದ ಮತ್ತು ವರ್ಲ್ಡ್ ವೈಡ್ ಫೇಮಸ್ ಆಗಿರುವಂತಹ ಜಗ್ಗಿ ವಾಸುದೇವ್ ಅವರ ಒಂದು ಹೋರೋಸ್ಕೋಪ್ ಸ್ಟಡಿ ಮಾಡೋಣ. ಇದು 3 September 1957, 3 September 1957, ಸಮಯ ರಾತ್ರಿ 11:54 ರಾತ್ರಿ. ಜಾತಕ ಓಪನ್ ಮಾಡಿದಾಗ ವೃಷಭ ಲಗ್ನ, ಲಗ್ನೇಶ ಶುಕ್ರ ನೀಚನಾಗಿಬಿಟ್ಟು ಐದನೇ ಮನೆಯಲ್ಲಿ ಕೂತಿದ್ದಾನೆ. ಶುಕ್ರ 20 ಡಿಗ್ರಿಯಲ್ಲಿ ನೀಚ ಆಗ್ತಾನೆ. ಇವ್ರದ್ದು 24 ಡಿಗ್ರಿಯಲ್ಲಿ ಶುಕ್ರ ಇದ್ದಾನೆ. ಅಂದರೆ ಹತ್ತತ್ರ ಏನು ಟಾಪ್ ಮೋಸ್ಟ್ ಏನು ಡೆಬಿಲಿಟೇಷನ್ ಪಾಯಿಂಟ್ ಇದೆ, ಅಲ್ಲೇ ಇದ್ದಾನೆ ಅಂತ ಅರ್ಥ. ಚಂದ್ರಮ ಧನುರಾಶಿ ಬರುತ್ತೆ. ಏಳನೇ ಮನೆಯಲ್ಲಿ ಶನಿ ಇದ್ದಾನೆ. ನಾಲ್ಕನೇ ಮನೆಯಲ್ಲಿ ಮಂಗಳ, ಬುಧ ಮತ್ತು ಸೂರ್ಯ ಇದ್ದಾರೆ. ಆರನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಕೇತು. ಸೊ ಜಗ್ಗಿ ವಾಸುದೇವ್ ಅಥವಾ ಸದ್ಗುರು ಅಂತ ಬಂದಾಗ ನಿಮ್ಮ ಕಣ್ಣು ಮುಂದೆ ಏನು ಬರುತ್ತೆ? ಯೋಗಿ, ವೈರಾಗಿ, ಜ್ಞಾನಿ, ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡವರು, ಅಧ್ಯಾತ್ಮದ ಬಗ್ಗೆ ಒಲವಿರೋರು, ಮೆಡಿಟೇಷನ್, ಧ್ಯಾನ, ಧಾರಣ, ಸಮಾಧಿ, ಭಕ್ತಿ ಇದ್ರ ಮೇಲೆ ಸ್ವಲ್ಪ ಜ್ಞಾನ ಇರುವಂಥವ್ರು. ಮತ್ತೊಂದು face, Sadhguru means best life style, ಒಳ್ಳೆ ಡ್ರೆಸ್ಸು, ಐಷಾರಾಮಿ ಗಾಡಿಗಳು, BMW bike, Hummer jeep, ವಿದೇಶಿ ಪ್ರವಾಸ, ವಿದೇಶಿ ಭಕ್ತರು, ಕೋಟಿ ಕೋಟಿ ದುಡ್ಡು, ಇದೆಲ್ಲವೂ ಕೂಡ ಇನ್ನೊಂದು ಕಡೆ ಕಣ್ಮುಂದೆ ಬರುತ್ತೆ ನಿಮಗೆ. ಸೊ ಫಸ್ಟು ವೈರಾಗ್ಯದ ಬಗ್ಗೆ ನೋಡೋಣ. ಒಬ್ಬ ವ್ಯಕ್ತಿ ಒಂದು ಮಟೀರಿಯಲಿಸ್ಟಿಕ್ ಲೈಫು, ಹೆಂಡತಿ ಮಕ್ಕಳು ಇಂದ ದೂರ ಆಗಿಬಿಟ್ಟು ಒಂದು ತನ್ನದೇ ಆದಂಥ ಒಂದು ಸ್ಪಿರಿಚುವಲ್ ಲೋಕದಲ್ಲಿ ಭ್ರಮಣೆ ಮಾಡ್ತಾ ಇದ್ದಾನೆ ಅಂದರೆ ಆ ವ್ಯಕ್ತಿದು ಕೇತು ನೋಡಬೇಕು ಮಿತ್ರ. ಕೇತು ಯಾವುದೇ ವ್ಯಕ್ತಿದು if connected to the 12th house, ಆ ವ್ಯಕ್ತಿ ಮನೆಯಿಂದ ದೂರ ಹೋಗುವಂಥ ಚಾನ್ಸಸ್ ಇರುತ್ತೆ. ಮನೆಯಿಂದ ದೂರ ಹೋಗಿಬಿಟ್ಟು ಅಧ್ಯಾತ್ಮದ ಸಾಧನೆಯಲ್ಲಿ ತೊಡಗಲಿ ಚಾನ್ಸಸ್ ಇರುತ್ತೆ. ಕೇತು 12ನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಈ ಸೃಷ್ಟಿಯ ಉತ್ಪತ್ತಿ ಬಗ್ಗೆ ಜಾಸ್ತಿ ವಿಚಾರ ಮಾಡ್ತಾನೆ. ಈ ಬ್ರಹ್ಮಾಂಡ ಹೆಂಗೆ ಹುಟ್ಟಿತು, ಗ್ರಹಗಳು ಹೆಂಗೆ ಹುಟ್ಟಿದವು, ಭೂಮಿ ಹೆಂಗೆ ಹುಟ್ಟಿತು, ಮನುಷ್ಯನ ಒಂದು ಉತ್ಪತ್ತಿ ಅಥವಾ ಏನು ಈ ಜೀವ ಏನಿದೆ ಇದರಲ್ಲಿ ಉತ್ಪತ್ತಿ ಹೆಂಗೆ ಬಂತು, ಒಂದು ಬೇಸಿಕ್ ಕಂಪ್ಲೀಟ್ ಕೋರ್ ಒಳಗಡೆ ಹೋಗಲಿಕ್ಕೆ ಶುರು ಮಾಡ್ತಾನೆ. ಸೊ ಬಹಳ ವಿಚಾರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಖಂಡಿತವಾಗೂ ಈ ಲೌಕಿಕ ಜಗತ್ತಿಂದ ದೂರ ಹೋಗಿಬಿಟ್ಟು ಒಂದು ಅಪ್ಪರ್ ಲೆವೆಲ್ ಹೈಯರ್ ಥಿಂಕಿಂಗನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ.
ಸದಾಕಾಲ ಯಾಕೆ ನಾನು ಸಂಸಾರದಲ್ಲಿರಬೇಕು, ಒಂದು ವೈರಾಗ್ಯ ಒಳಗಡೆ ಒಂದು ಸನ್ಯಾಸತ್ವದ ಭಾವನೆ ಕೂಡ ಅವನಲ್ಲಿ ಇರುತ್ತೆ. ಸೊ ನನ್ನ ಫ್ರೆಂಡು ಅಣ್ಣ ಒಬ್ಬರಿದ್ದಾರೆ, ಅವರು ಕೂಡ ಸೂರ್ಯಕೇತು 12ನೇ ಮನೆಯಲ್ಲಿದ್ದಾರೆ. ಅವರು 28ನೇ ವಯಸ್ಸಿಗೆ ಮನೆ ಬಿಟ್ಟು ಹೋಗಿದ್ದಾರೆ. ತಂದೆ ರಿಟೈರ್ಡ್ DIG ಮತ್ತು ಓಕೆ, ಸಂಪನ್ನ ಇರುವಂತಹ ಮನೆ, ದುಡ್ಡಿರುವಂತಹ ಮನೆ, ಒಳ್ಳೆ ಹುದ್ದೆಯಲ್ಲಿರುವಂತಹ ತಂದೆ. So he left everything and went without marriage, without children. ಅವ್ರ ಏಜ್ ಈಗ 48 ಇದೆ. ಸೊ ಇದೆಲ್ಲ ಕೇತು 12ನೇ ಮನೆಯಲ್ಲಿದ್ದಾಗ ಮಾಡಿಸುತ್ತೆ ಮಿತ್ರ. ಸೊ ಇವ್ರದ್ದು ಕೂಡ ಕೇತು 12ನೇ ಮನೆಯಲ್ಲಿದೆ, ಇದು ಫಸ್ಟ್ ಕಾರಣ. ಸೆವೆಂತ್ ಹೌಸಲ್ಲಿ ಶನಿ ಬಂದಾಗ ಮ್ಯಾರೇಜಿಂದ ಸಪ್ರೇಟ್ ಮಾಡ್ಕೋಬೋದು ಅಥವಾ ಮ್ಯಾರೇಜ್ ಡಿಲೇ ಆಗ್ಬೋದು, ಇನ್ನು ನಾನಾ ರೀತಿಯಾದ ಸಮಸ್ಯೆಗಳು ಬರ್ತವೆ. ಸೊ ವೈರಾಗ್ಯದ ಭಾವನೆಗೆ ಇಲ್ಲಿ ಇನ್ನಿಷ್ಟು ಕಿಚ್ಚು ಯಾವುದು ಕೊಡುತ್ತೆ ಅಂದರೆ ಏಯ್ತ್ ಹೌಸ್ ನೋಡಬೇಕು. ಏಯ್ತ್ ಹೌಸ್ ಯಾವಾಗಲೂ ಕೂಡ ಮೆಡಿಟೇಷನ್, ಧ್ಯಾನ, ಧಾರಣ, ಸಮಾಧಿಗೆ ಸಂಬಂಧಪಟ್ಟ ಮನೆ. ಯಾವಾಗ ಇಲ್ಲಿ ಚಂದ್ರಮ ಏಯ್ತ್ ಹೌಸಿಗೆ ಬರ್ತಾನೆ, ಸಾಮಾನ್ಯವಾಗಿ ಬೇರೆಯವ್ರದ್ದು ಅಕಸ್ಮಾತ್ ಚಂದ್ರಮ ಸರಿ ಡಿಗ್ರಿ ಇರಲಿಲ್ಲ, ಸರಿಯಾದ ರಾಶಿಯಲ್ಲಿರಲಿಲ್ಲ ಅಂದರೆ eighth house Chandrama may lead to psychological disorders, mental illness. ಮತ್ತು ಚಂದ್ರಕೇತು ಯುತಿ ಆಯಿತು ಅಂದರೆ ಅವನು ದೊಡ್ಡ ವೈರಾಗಿನೂ ಆಗ್ಬೋದು ಅಥವಾ ದೊಡ್ಡ ಮನೋರೋಗಿಯೂ ಕೂಡ ಆಗ್ಬೋದು ಮಿತ್ರ. ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಸೊ ಇನ್ನೊಂದು ಮುಖ, ಯಾಕೆ ಸದ್ಗುರು ತುಂಬ ಐಷಾರಾಮಿ ಜೀವನ ನಡೆಸ್ತಾರೆ ಅಂದರೆ, ಲುಕ್ ಅಟ್ is ಶುಕ್ರ. ಶುಕ್ರ ನೀಚ ಇರಲಿ ಅಥವಾ ಉಚ್ಚ ಇದ್ದರೂ ಕೂಡ, if he is connected with the 5th, 9th and 1, 4, 7, 10 ಇಷ್ಟ ಹೌಸಸ್ಸಿಗೆ ಶುಕ್ರ ಕನೆಕ್ಟ್ ಆಯಿತು ಅಂದರೆ ಆ ವ್ಯಕ್ತಿ ಯಾವಾಗಲೂ ಐಷಾರಾಮಿ ಜೀವನ ನಡೆಸ್ತಾನೆ. ಮತ್ತು 11th house lord ಬಂದ್ಬಿಟ್ಟು ಫಿಫ್ತ್ ಹೌಸಲ್ಲಿ ಕೂತಿದ್ದಾನೆ. 11th house ಅಂದರೆ financial gains, gains through Guru. Who is Guru? Guru ಒಬ್ಬ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಗುರು, ಟೀಚರ್, ಪ್ರೊಫೆಸರ್, ಲೆಕ್ಚರರ್, ದೇವಸ್ಥಾನದಲ್ಲಿ ಅರ್ಚಕ, ಈ ಮೂಲಗಳಿಂದ ಹಣ ಹರಿದು ಬರುತ್ತೆ ಅಂತ ಅರ್ಥ. 11th house lord ಗುರು ಬಂದ್ಬಿಟ್ಟು ಫಿಫ್ತ್ ಹೌಸಲ್ಲಿದ್ದಾಗ, ಫಿಫ್ತ್ ಹೌಸ್ ಏನಿದೆ ಅದು ಕೂಡ ಲಕ್ಷ್ಮೀ ಸ್ಥಾನ ಅಂತಾರೆ. ಸೊ ಮೇ ಬಿ ಶುಕ್ರ ಗುರು ಫಿಫ್ತ್ ಹೌಸಲ್ಲಿ ಒಳ್ಳೆ ಕಂಫರ್ಟ್ಸ್ ಮತ್ತು ಇನ್ಕಮ್ ಕೊಟ್ಟಿದ್ದಾರೆ. ಫೋರ್ತ್ ಹೌಸ್ ನೋಡಿ ಎಷ್ಟು ಅದ್ಭುತವಾಗಿ ಸ್ಟ್ರಾಂಗ್ ಇದೆ. ಸೂರ್ಯ, ಮಂಗಳ, ಬುಧ ಮೂರು ಗ್ರಹಗಳದ್ದು ಒಂದು ಕಾಂಬಿನೇಷನ್ ಇದೆ. Fourth house is a house of comforts. Fourth is a house of our house, home. ನಾವು ಯಾವ ಮನೆಯಲ್ಲಿ ವಾಸ ಮಾಡ್ತೀವಿ ಆ ಮನೆಗೆ ಸಂಬಂಧಪಟ್ಟದ್ದು land, business land, agricultural land, real estate, ಇದೆಲ್ಲ ಫೋರ್ತ್ ಹೌಸಂದ ನೋಡ್ತಾರೆ. ಸೊ ಇಲ್ಲಿ ಫೋರ್ತ್ ಹೌಸಲ್ಲಿ ಮೂರು ಮೂರು ಸ್ಟ್ರಾಂಗ್ ಗ್ರಹಗಳು ಕೂತಾಗ ಆ ವ್ಯಕ್ತಿ ಐಷಾರಾಮಿ ಬಂಗಲೆಯಲ್ಲೇ ವಾಸ ಮಾಡ್ತಿರ್ತಾನೆ, ದೊಡ್ಡ ಬಂಗಲೆಯಲ್ಲಿ ವಾಸ. ಸ್ಪೆಷಲಿ ಶುಕ್ರ ಇದ್ದ ಅಂತೂ 100% ಆ ವ್ಯಕ್ತಿ ಜೀವನದಲ್ಲಿ ಒಂದು ದೊಡ್ಡ ಮನೆ ಕಟ್ತಾನೆ ತನ್ನ ಕೆಪಾಸಿಟಿಗೆ ಅನುಗುಣವಾಗಿ. ಓಕೆ, ಕಂಫರ್ಟ್ಸ್ ಇರುವಂಥ ಮನೆ.
ಸೊ ಈ ರೀತಿಯಾಗಿ ನಾವು ನೋಡ್ಬೋದು. ಈಗ ಸದ್ಗುರುದು ದಶ ನೋಡಿದರೆ ಗುರು ಮಹಾದಶ ನಡೀತಾ ಇದೆ. ಗುರು ಮಹಾದಶ ಸಿನ್ಸ್ 2012ರಿಂದ ನಡೀತಾ ಇದೆ. ಬಟ್ ಸದ್ಗುರು ತುಂಬ ತುಂಬ ವರ್ಷದಿಂದ ಆಧ್ಯಾತ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರೂ ಕೂಡ ಹೊರ ಜಗತ್ತಿಗೆ ಪರಿಚಯ ಆದದ್ದು ಸೋಷಿಯಲ್ ಮೀಡಿಯಾ ಮುಖಾಂತರ ಅಂದರೆ ಇತ್ತೀಚೆಗೆ ಆಫ್ಟರ್ 2014-12 ನಂತರವೇ. ಓಕೆ, ಕೆಲವೊಂದು ಪೇಪರ್ ಆರ್ಟಿಕಲ್ಸ್ ಬರಲಿಕ್ಕೆ ಶುರು ಆದಮೇಲೆ ಯಾವಾಗ ಗುರುವಿನ ಮಹಾದಶ ಸ್ಟಾರ್ಟ್ ಆಯಿತು, ಹಿ ಬೌನ್ಸ್ಡ್. ಓಕೆ, ಸೊ ಈಗಲೂ ಇನ್ನೂ ಗುರು ಮಹಾದಶ ನಡೀತಾ ಇದೆ. 2028ರವರೆಗೂ ಸದ್ಗುರು ತುಂಬ ಹೈಲೈಟಲ್ಲಿರ್ತಾರೆ. ಸೊ 2028ರ ನಂತರ ಶನಿಯ ಮಹಾದಶ ಸ್ಟಾರ್ಟ್ ಆದಾಗ he may face some controversies, he may face some tensions, anxieties. Even ಎಂಥದೇ ಒಬ್ಬ ದೊಡ್ಡ ಸಾಧು, ವೈರಾಗಿ, ಜ್ಞಾನಿ, ಒಂದು ಅಧ್ಯಾತ್ಮ ಕ್ಷೇತ್ರದಲ್ಲಿ ಸಾಧನೆ, ಒಂದು ಮನಸ್ಸನ್ನು ಹಿಡಿತದಲ್ಲಿ ಇರುವಂತಹ ಎಷ್ಟೇ ದೊಡ್ಡ ಸಾಧನೆ ಮಾಡಿದರೂ ಕೂಡ ಕೆಲವೊಂದು ಸಾರಿ ಗ್ರಹಗತಿಗಳು ಏನು ಶನಿ, ಮಂಗಳ, ಸಾರಿ ಶನಿ, ಚಂದ್ರಮ, ಕೇತು ಇವೆಲ್ಲ ಸ್ವಲ್ಪ ರಾಹು ಇವೆಲ್ಲ ಆನ್ಸೈಟಿ, ಪ್ಯಾನಿಕ್ಸು, ನೆಗೆಟಿವಿಟಿ, ಕಾಂಟ್ರವರ್ಷೀಸು, ಫೈನಾನ್ಷಿಯಲ್ ಪ್ರಾಬ್ಲಮ್ಸು, ಸೊ ಇವೆಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸದ್ಗುರು ತನ್ನ ಲೈಫ್ ಏನಿದೆ ಸ್ಟಾರ್ಟಿಂಗು ಇನಿಷಿಯಲ್ ಡೇಸಸಲ್ಲಿ ಪೌಲ್ಟ್ರಿಯಿಂದ ಶುರು ಮಾಡ್ತಾರೆ. ಕೋಳಿ ಫಾರಮ್ ಹಾಕ್ತಾರೆ. ತಂದೆ ದೊಡ್ಡ ಗೋರ್ಮೆಂಟಲ್ಲಿ ಆಪ್ಥಾಲ್ಮಾಲಜಿಸ್ಟ್, ಅಂದರೆ ಕಣ್ಣಿನ ನೇತ್ರ ತಜ್ಞ, ಗೋರ್ಮೆಂಟ್ ಡಾಕ್ಟರು. ಸೂರ್ಯ ನೋಡಿ ಇವ್ರದ್ದು, ಸೂರ್ಯ ಸಿಂಹ ರಾಶಿಯಲ್ಲಿದ್ದಾನೆ ನಾಲ್ಕನೇ ಮನೆಯಲ್ಲಿ. ಸೂರ್ಯ ಸಿಂಹ ರಾಶಿಯಲ್ಲಿ ಕೇಂದ್ರದಲ್ಲಿ ಬಂದ ಅಂದರೆ ವ್ಯಕ್ತಿ ಸ್ವತಃ ಗೋರ್ಮೆಂಟ್ ನೌಕರಿಗೆ ಹೋಗ್ತಾನೆ, ಅಥವಾ ಅಟ್ಲೀಸ್ಟ್ ಅವ್ರ ತಂದೆ ಆದರೂ ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ. ಸೊ ಇದು ಒಂದು ಕಾರಣ. ಮತ್ತು ಪೌಲ್ಟ್ರಿ ಫಾರ್ಮ್ ಆದಮೇಲೆ he done architectural in building ಕಟ್ಟೋದು. ಇವ್ರದ್ದು ಆ ಡಿಗ್ರಿ ಅಲ್ಲ ಅಂದರೂ ಕೂಡ ಇನ್ನೊಬ್ಬ ಇಂಜಿನಿಯರ್ ಫ್ರೆಂಡ್ ಜೊತೆ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಫರ್ಮ್ ಹಾಕ್ತಾರೆ. ಪಾರ್ಟ್ನರ್ಶಿಪ್ಪಲ್ಲಿ ಯಾಕೆ ಹಾಕ್ತಾರೆ ಅಂದರೆ ಏಳನೇ ಮನೇಲಿ ಶನಿ ಇದ್ದಾನೆ ಮಿತ್ರರೆ. ಸೊ ಇವ್ರದ್ದು 10ನೇ ಮನೆಯ ಸ್ವಾಮಿ ಶನಿ ಇದ್ದಾನೆ. 10ನೇ ಮನೆಯ ಸ್ವಾಮಿ ಬಂದ್ಬಿಟ್ಟು ಶನಿ ಏಳನೇ ಮನೆಯಲ್ಲಿ ಬಂದು ಕೂತಾಗ seventh house is a house of partners, life partner, marriage. So 10th house lord seventh ಹೌಸಲ್ಲಿ ಬಂದಾಗ ಲೈಫಲ್ಲಿ ಒಂದು ಸಾರಿ ಆದರೂ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಹಾಕಿಬಿಟ್ಟು ಸೋಲ್ಬೋದು, ಫೇಲು ಆಗ್ಬೋದು, ಪಾಸು ಆಗ್ಬೋದು, ಅದು ಬೇರೆ ಮಾತು. ಒಂದು ಸರಿ ಯಾರ್ದು ಫ್ರೆಂಡ್ ಜೊತೆ ಸೇರಿಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಹಾಕಿದ್ದಾರೆ. ಓಕೆ, ಡ್ಯೂ ಟು ಶನಿ, ಶನಿ ಏಳನೇ ಮನೇಲಿದ್ದಾನೆ. ಸೊ ಅದು ಕೂಡ ಮುಚ್ಕೊಂಡು ಹೋಗಿದೆ. ಸೊ ಕೊನೆಗೆ ಕೈ ಹಿಡಿದದ್ದು ಅಧ್ಯಾತ್ಮ. ಅಧ್ಯಾತ್ಮ is due to a Chandrama in 8th house, Ketu in 12th house. So ಈ ಎರಡು ಬಹಳ ಮುಖ್ಯವಾದ್ದು. ಮತ್ತು 11ನೇ ಮನೆಯ ಸ್ವಾಮಿ ಗುರು ಏನಿದ್ದಾನೆ, he gets financial gains from ಗುರುವಿಗೆ ಸಂಬಂಧಪಟ್ಟ ವಸ್ತುಗಳಿಂದ. ಅದು ಸ್ಕೂಲು, ಕಾಲೇಜಸ್ ಇರ್ಬೋದು, ಮತ್ತು ಆಧ್ಯಾತ್ಮಿಕ ಕೇಂದ್ರಗಳಿರ್ಬೋದು, ಮಂದಿರ ಇರ್ಬೋದು, ಮಠ ಇರ್ಬೋದು. ಇದರಿಂದ ಅವರಿಗೆ ಫೈನಾನ್ಷಿಯಲ್ ಗೇನ್ಸ್ ನಿಮಗೆ ನೋಡಲಿಕ್ಕೆ ಸಿಗ್ತದೆ.